ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಮಸ್ಕಾರ ಎಲ್ರಿಗೂ. ನವರಾತ್ರಿಯಲ್ಲಿ ಮೊದಲು 3 ದಿನಗಳ ಕಾಲ ಮಹಾಕಾಳಿಯನ್ನು, ಇನ್ನುಳಿದ 3 ದಿನಗಳ ಕಾಲ ಮಹಾಲಕ್ಷ್ಮಿಯನ್ನು, ಉಳಿದ 3 ದಿನಗಳ ಕಾಲ ಸರಸ್ವತಿ ದೇವಿಯನ್ನು ದುರ್ಗಾ ಮಾತೆಯ ರೂಪದಲ್ಲಿ ಆರಾಧನೆ ಮಾಡ್ತೀವಿ. ಈ ರೀತಿಯಾಗಿ ದುರ್ಗೆಯು ತ್ರಿಶಕ್ತಿ ರೂಪದಲ್ಲಿ ಪೂಜೆಯನ್ನು ಸ್ವೀಕರಿಸ್ತಾಳೆ. ಪ್ರತಿ ದಿನವೂ ಒಂದೊಂದು ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಆ ದೇವಿ ತನ್ನದೇ ಆದ ವಿಶೇಷತೆಯನ್ನು ಹೊಂದಿರ್ತಾಳೆ. ಹಾಗಾಗಿ ನಾವು 7ನೇ ದಿನ ಅಂದರೆ ಸಪ್ತಮಿ ದಿನ ಸರಸ್ವತಿ ಪೂಜೆಯನ್ನು ಕೂಡ ನಾವು ನವರಾತ್ರಿಯಲ್ಲಿ ಮಾಡ್ತೀವಿ. ಇದು ವಿಶೇಷ ಫಲ ಕೊಡುತ್ತೆ. ಹಾಗೆ ಅಷ್ಟಮಿ ದಿನ ಕನ್ಯಾ ಪೂಜೆ ಕೂಡ ಮಾಡ್ತೀವಿ. ಸಪ್ತಮಿ ದಿನದಂದು ನಾವು ಕಾಲರಾತ್ರಿಯನ್ನು ಆರಾಧನೆ ಮಾಡ್ತೀವಿ. ಜೊತೆಗೆ ಸರಸ್ವತಿ ಪೂಜೆಯನ್ನು ಕೂಡ ಈ ದಿನನೇ ಮಾಡಲಾಗುತ್ತೆ. ಕಲಿಕೆ, ಸಂಗೀತ ಮತ್ತು ಕಲೆಗಳ ದೇವತೆಯಾದ ಸರಸ್ವತಿ ದೇವಿ ಗೌರವಿಸುವ ಮತ್ತು ಪೂಜಿಸುವ ಪವಿತ್ರ ಹಬ್ಬವಾಗಿದೆ. ಈ ದಿನದಂದು ಭಕ್ತರು ಸರಸ್ವತಿ ದೇವಿಯ ಆಶೀರ್ವಾದ ಪಡೆಯಲು ವಿಶೇಷ ಪೂಜಾ, ಮಂತ್ರಪಠಣ, ನೈವೇದ್ಯಗಳನ್ನು ದೇವಿಗೆ ಅರ್ಪಣೆ ಮಾಡಲಾಗುತ್ತೆ. ಇದರಿಂದ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಮತ್ತು ವೃತ್ತಿಪರ ಕೌಶಲ್ಯಗಳನ್ನು ಹೆಚ್ಚಿಸಲು ಮಹತ್ವದ ದಿನವಾಗಿದೆ. ಸರಸ್ವತಿ ಪೂಜೆಯ ಮಹತ್ವ. ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯ ಜ್ಞಾನ, ಬುದ್ಧಿವಂತಿಕೆ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ಕಲಾತ್ಮಕ ಮತ್ತು ವೃತ್ತಿಪರ ಕೌಶಲ್ಯಗಳು. ಸಂಗೀತ, ಕಲೆ ಮತ್ತು ಇತರ ವೃತ್ತಿಪರ ಕ್ಷೇತ್ರಗಳಲ್ಲಿ ಕೌಶಲ್ಯಗಳನ್ನು ಹೆಚ್ಚಿಸಲು ರಾತ್ರಿಯ ಸಪ್ತಮಿ ದಿನದಂದು ಸರಸ್ವತಿ ಪೂಜೆಯನ್ನು ಮಾಡಲಾಗುತ್ತದೆ. ಇನ್ನು ವಿಶೇಷವಾಗಿ ಈ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸಗಳನ್ನು ಕೂಡ ಮಾಡಿಸಬಹುದು, ಉಪನಯನಗಳನ್ನು ಕೂಡ ಮಾಡಿಸಬಹುದು, ಮಂತ್ರ ದೀಕ್ಷೆಗಳನ್ನು ಕೂಡ ನೀಡಬಹುದು. ಈ ವರ್ಷದಲ್ಲಿ ಸಪ್ತಮಿ ತಿಥಿಯು ಸೋಮವಾರ ಬಂದಿದೆ. ನೀವು ಸೋಮವಾರ ಬೆಳಗ್ಗೆ ಬೇಗ ಸ್ನಾನ ಎಲ್ಲ ಮಾಡಿಕೊಂಡು ನಂತರ ದೇವಿ ಫೋಟೋ ಅಥವಾ ವಿಗ್ರಹದ ಮುಂದೆ ದೇವಿಗೆ ಬಿಳಿ ಹೂವುಗಳನ್ನು ಅರ್ಪಿಸಬೇಕು. ದೇವಿಯ ಮುಂದೆ ಸ್ವಸ್ತಿಕ್ ಆಕಾರದ ರಂಗೋಲಿಯನ್ನು ಅಕ್ಕಿ ಹಿಟ್ಟಿನಿಂದ ಬರೆದು ನೀವು ಏನು ಓದ್ತಾ ಇದ್ದೀರಾ ಆ ಬುಕ್ಕುಗಳನ್ನೆಲ್ಲ ಒಂದು ಮಣೆ ಮೇಲೆ ಇಟ್ಟು ಪೆನ್ನಾಗಲಿ, ಪೆನ್ಸಿಲ್ ಆಗಲಿ, ಬುಕ್ಕುಗಳನ್ನೇ ಆಗಲಿ ಏನು ಓದ್ತಾ ಇದ್ದೀರಾ ಅದನ್ನ ನೀವು ದೇವಿ ಮುಂದೆ ಅರ್ಪಣೆ ಮಾಡಬೇಕು. ನಂತರ ತುಪ್ಪದ ದೀಪದಿಂದ ದೇವಿಯನ್ನು ಆರಾಧನೆ ಮಾಡಿ ಸರಸ್ವತಿ ದೇವಿಗೆ ನೈವೇದ್ಯವಾಗಿ ಸಿಹಿ ತಿಂಡಿಗಳು, ಕಬ್ಬು, ಹಣ್ಣುಗಳು ಮತ್ತು ತರಕಾರಿಗಳನ್ನು ಅರ್ಪಣೆ ಮಾಡಬಹುದು. ಜ್ಞಾನದೇವತೆಯನ್ನು ಮೆಚ್ಚಿಸಲು ಮತ್ತು ತನ್ನ ಕೆಲಸಗಳು ಸಕಾಲಕ್ಕೆ ಪೂರ್ಣಗೊಳ್ಳಲು ಓಂ ಐಂ ಸರಸ್ವತಿಯೈ ನಮಃ ಈ ಮಂತ್ರವನ್ನು ಹೇಳ್ಕೋಬಹುದು. ಕೆಲವು ಮಕ್ಕಳಿಗೆ ಓದೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಇನ್ನು ಕೆಲವು ಮಕ್ಕಳು ಓದೋದ್ರಲ್ಲಿ ಹಿಂದುಳಿದಿರ್ತಾರೆ, ಇನ್ನು ಕೆಲವು ಮಕ್ಕಳು ಈಗೇನು ಪರ್ಸೆಂಟೇಜ್ ಒಳ್ಳೆ ಪರ್ಸೆಂಟೇಜ್ ತೆಗೆದಿರ್ತಾರೆ, ಅದಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ತೆಗಿಬೇಕು ಅನ್ನೋ ಒಂದು ಆಕಾಂಕ್ಷೆಯಲ್ಲಿರ್ತಾರೆ. ಇನ್ನು ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಕೆಲವರು ಇರ್ತಾರೆ.
ಎಲ್ಲರೂ ಕೂಡ ನೀವು ಐಂ ಅನ್ನೋ ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊತಾ ಸದಾ ದಿನ ಪ್ರತಿನಿತ್ಯ ಹೇಳ್ಕೊತಾ ಇದ್ದರೆ ನಿಮಗೆ ಸರಸ್ವತಿ ದೇವಿಯ ಅನುಗ್ರಹ ಆಗುತ್ತೆ. ಆದ್ದರಿಂದ ನೀವು ಉನ್ನತ ವ್ಯಾಸಂಗದ ಜೊತೆಗೆ ಎಕ್ಸಾಮ್ಗಳಲ್ಲಿ ಒಂದು ಒಳ್ಳೆ ಮಾರ್ಕ್ಗಳನ್ನು ಕೂಡ ತೆಗಿಬಹುದು. ಜೊತೆಗೆ ಸಂಗೀತದಲ್ಲಿ ಅಥವಾ ಮ್ಯೂಸಿಕ್ಗಳನ್ನು ಅಭ್ಯಾಸ ಮಾಡೋರು, ಕಲೆಗಳಲ್ಲಿ ಆಸಕ್ತಿ ಇರೋರು, ನೀವು ಯಾವುದೇ ಒಂದು ಅಭ್ಯಾಸ ಮಾಡ್ತಾಯಿರಿ, ಅದು ನಿಮಗೆ ವಿದ್ಯೆ ಅಂತಲೇ ಇರುತ್ತೆ. ಆದ್ದರಿಂದ ನೀವು ಏನೇ ವಿದ್ಯೆ ಕಲಿತಿದ್ರು ಐಂ ಅನ್ನೋ ಬೀಜಾಕ್ಷರಿ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಸರಸ್ವತಿಯ ಅನುಗ್ರಹ ಜೊತೆಗೆ ಉನ್ನತ ಸ್ಥಾನವನ್ನು ಕೂಡ ನೀವು ಪಡಿಬಹುದು. ಇನ್ನು ಈ ದಿನ ಯಾರೆಲ್ಲ ಸರಸ್ವತಿ ಪೂಜೆ ಮಾಡ್ತಾಯಿದ್ದೀರಾ ಅವರು ಬಡ ವಿದ್ಯಾರ್ಥಿ ಮಕ್ಕಳಿಗೆ ನೀವು ಒಂದು ಬಟ್ಟೆಗಳನ್ನ ಕೂಡ ಕೊಡ್ಬೋದು, ಅಥವಾ ಬುಕ್ಸ್ಗಳನ್ನ ಕೊಡ್ಬೋದು, ಪೆನ್ಗಳನ್ನ ಕೊಡ್ಬೋದು, ಅವ್ರಿಗೆ ಏನು ಅವಶ್ಯಕತೆ ಇದೆ ಅದನ್ನ ಕೊಡ್ಬೋದು. ಇನ್ನು ಪ್ರಸಾದಗಳನ್ನ ಏನು ಮಾಡಿರ್ತೀರ ಅದನ್ನು ಎಲ್ಲ ಮಕ್ಕಳಿಗೂ ಹಂಚಬಹುದು. ಇನ್ನು ದಾನದ ವಿಚಾರಕ್ಕೆ ಬಂದರೆ ನಿಮ್ಮ ನಿಮ್ಮ ಮಕ್ಕಳ ಕೈಲಿ ಪುರೋಹಿತರಿಗೆ ಆಗಲಿ ಅಥವಾ ಗುರುಗಳಿಗೆ ಆಗಲಿ ತಾಂಬೂಲ ಸಮೇತ ಹಣ್ಣು ಹಂಪಲು ಜೊತೆಗೆ ದಕ್ಷಿಣೆ ಸಹಿತವಾಗಿ ಅವ್ರ ಹತ್ರ ಕೊಟ್ಟು ಆಶೀರ್ವಾದ ತಗೊಳ್ಳೋದ್ರಿಂದ ನಿಮಗೆ ಒಂದು ದೇವಿಯ ಒಳ್ಳೆ ಅನುಗ್ರಹ ಕೂಡ ಆಗುತ್ತದೆ. ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋ ಅಂತ ಏನಾದ್ರು ನೀವು ಯೋಚನೆ ಮಾಡಿದರೆ ಖಂಡಿತವಾಗ್ಲೂ ನವರಾತ್ರಿಯಲ್ಲಿ ಬರುವಂಥ ಸರಸ್ವತಿ ಪೂಜೆ ದಿನ ಅಕ್ಷರಾಭ್ಯಾಸ ಮಾಡಿಸಿ ಮಕ್ಕಳಿಗೆ ಚೆನ್ನಾಗಿ ವಿದ್ಯೆ ಹತ್ತುತ್ತೆ. ಇದಿಷ್ಟು ಸರಸ್ವತಿ ಪೂಜೆಯ ಬಗ್ಗೆ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.